ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ಹೃದಯದಲ್ಲಿ ಸದನ ಮಾಡು ಮುದದಿ ಶ್ರೀಧರ. ಈ ಪದ್ಯದಲ್ಲಿ ಪರಮಾತ್ಮನ ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆ ಪರಮಾತ್ಮ ಎಂಥವನು ಅಂತಂದರೆ, ಪರಮಾತ್ಮ ಕಾಮದೇವನ ತಂದೆಯಾಗಿದ್ದರು. ತಂದೆ ಪರಮಾತ್ಮ ಕಾಮದೇವರ ತಂದೆ. ಅದರಿಂದಾಗಿ ಯಾರು ಪರಮಾತ್ಮನ ನೆನೆಸುತ್ತಾರೆಯೋ ಅವರಿಗೆ ಕಾಮದೇವನು ಪೀಡೆ ಕೊಡುವುದಿಲ್ಲ. ಆದ್ದರಿಂದಾಗಿ ನಮ್ಮ ಮನಸ್ಸು ಈ ಕಾಮದಿಂದಾಗಿ ಅದು ಬೇಕು ಇದು ಬೇಕು ಅಂತ ಹೇಳಿ ಓಡಾಡೋದಿಲ್ಲ. ಅದರಿಂದಾಗಿ ಮನಸ್ಸು ಅಲ್ಲಲ್ಲಿ ಮೋಹಕ್ಕೆ ಒಳಗಾಗಿ ಏನೇನೋ ಬಯಸುವ ಬದಲು ಆ ಬಯಸುವಂತಹ ಚಂಚಲ ಮನಸ್ಸನ್ನು ಅಲ್ಲಿಂದ ಬಿಡಿಸಪ್ಪ ಪರಮಾತ್ಮ. ಬಿಡಿಸಿ ಸುಖದಾಯಕನಾಗಿರುವಂತಹ ಆನಂದ ಮೂರ್ತಿಯಾಗಿರುವಂತಹ ಪರಮಾತ್ಮ ನನ್ನ ಮನಸ್ಸನ್ನು ನಿನ್ನಲ್ಲೇ ಇಡಬೇಕಪ್ಪ. ಅದಕ್ಕೋಸ್ಕರ ನಮ್ಮ ಮನಸ್ಸು ಸುಖದಾಯಕನಾಗಿರುವಂತಹ ಆನಂದದಾಯಕನಾಗಿರುವಂತಹ ಆ ಪರಮಾತ್ಮನಲ್ಲಿ ಮನಸ್ಸನ್ನು ಇಡಬೇಕಾಗಿದ್ದರೆ ಮೊದಲು ಕಾಮನನ್ನು ನಮ್ಮ ಕಂಟ್ರೋಲ್ ಇಟ್ಕೋಬೇಕು. ಪರಮಾತ್ಮ ನೀನೆಂಥವನು, ಆ ಕಾಮದೇವನ ತಂದೆಯೇ ಆಗಿದ್ದಿ. ಆದ್ದರಿಂದಾಗಿ ಇಲ್ಲಿ ಮೊದಲೇ ಹೇಳ್ತಾ ಇದ್ದಾರೆ ಮದನನಯ್ಯ, ಪರಮಾತ್ಮ ನೀನು ಎಂಥವನು, ಮದನನಯ್ಯ ಅಂತ ಕರೀತಾ ಇದ್ದಾರೆ. ಇನ್ನು ಇಲ್ಲಿ ಪರಮಾತ್ಮನ ರೂಪ ಶ್ರೀಧರ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಅನೇಕ ರೂಪಗಳಿವೆ ಪರಮಾತ್ಮನಿಗೆ, ಅನೇಕ ಹೆಸರುಗಳಿವೆ, ಅನೇಕ ರೂಪಗಳಿವೆ. ಅದರಲ್ಲಿ ಶ್ರೀಧರ ಯಾಕೆ ಅಂತಂದರೆ ಆ ಪ್ರಶ್ನೆ ಬಂದರೆ ಅದಕ್ಕೆ ಉತ್ತರ ಈ ರೀತಿಯಾಗಿದೆ. ಶ್ರೀ ಅಂದರೆ ಲಕ್ಷ್ಮಿ, ಲಕ್ಷ್ಮಿ ಅಂದರೆ ಸಂಪತ್ತು. ಯಾರ ಕೈಯಲ್ಲಿ ಬಹಳ ದುಡ್ಡಿದೆಯೋ ಹಣವಿದೆಯೋ ಅವನೇ ವಿವಿಧ ಕಾಮನೆಗಳಿಂದಾಗಿ ಏನೇನೋ ಬಯಸಿ ತಪ್ಪು ದಾರಿಯನ್ನು ಹಿಡಿಯುತ್ತಾನೆ. ಆ ಸಂಪತ್ತಿನ ದೇವತೆ ಯಾರ ಆಶ್ರಯದಲ್ಲಿದ್ದಾಳೆ? ಮಹಾಲಕ್ಷ್ಮೀ ದೇವಿ. ಪರಮಾತ್ಮನ ಆಶ್ರಯದಲ್ಲಿದ್ದಾನೆ, ಅವನೇ ಶ್ರೀಧರ, ಲಕ್ಷ್ಮಿಯನ್ನು ಧರಿಸಿಕೊಂಡಿದ್ದಾನೆ.
ಆದ್ದರಿಂದಾಗಿ ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮನನ್ನು ಸ್ಮರಣೆ ಮಾಡಿದರೆ ಸಂಪತ್ತು ನಮ್ಮ ಮನೆಯಲ್ಲಿದ್ದರೂ ನಮ್ಮ ಮನಸ್ಸು ತಪ್ಪು ದಾರಿಗೆ ಹೋಗೋದಿಲ್ಲ. ಮನಸ್ಸು ಇರುವುದು ಹೃದಯದಲ್ಲಿ. ಅದನ್ನು ನಿಯಮನ ಮಾಡುತ್ತಾ ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮ ನಮ್ಮ ಹೃದಯದಲ್ಲಿ ಮಾಡಿಕೊಂಡಿದ್ದಾನೆ. ಅವನೇ ನಮ್ಮ ಹೃದಯದಲ್ಲಿ ಮನೆ ಮಾಡಿಕೊಂಡಿದ್ದರೆ ಮನಸ್ಸು ಮಂಗನಂತೆ ಅಲ್ಲಿ ಇಲ್ಲಿ ಜಿಗಿದಾಡದೆ ಭಗವಂತನಲ್ಲಿಯೇ ಏಕಾಗ್ರಗೊಳ್ಳುತ್ತದೆ. ಆಗ ನಮ್ಮ ಮನಸ್ಸು ಶ್ರೀಧರನನ್ನು, ಆ ಪರಮಾತ್ಮನನ್ನು, ಅವನ ನಾಮವನ್ನು ಪ್ರೀತಿಸಲು ಪ್ರಾರಂಭವಾಗುತ್ತೆ. ಆಗ ನಾವು ಭಗವಂತನನ್ನು ಕರೆದಾಗಲೆಲ್ಲ ಅವನಲ್ಲಿ ಪ್ರೇಮ ಉಕ್ಕಿ ಬಂದು ಅವನ ನಾಮವನ್ನು ಪ್ರೇಮದಿಂದ ಸ್ಮರಣೆ ಮಾಡ್ತೇವೆ. ಆದ್ದರಿಂದ ಕನಕದಾಸರು ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ಹೃದಯದಲ್ಲಿ ಸದನ ಮಾಡೋ ಮುದದಿ ಶ್ರೀಧರ. ನನ್ನ ಹೃದಯ ಮಂದಿರದಲ್ಲಿ ಪರಮಾತ್ಮ ನೀನು ಯಾವಾಗಲೂ ಅಲ್ಲೇ ಇರುತ್ತಾರೆ. ಪರಮಾತ್ಮ ಬೇರೆ ಎಲ್ಲೂ ಇಲ್ಲ, ಹೃದಯ ಮಂದಿರದಲ್ಲೇ ಇದ್ದಾನೆ. ಆಗ ನಾವನ ಇರುವಿಕೆಯ ಇದೇ ನಮ್ಗೆ ಗೊತ್ತಾಗ್ತಾ ಇದೆ. ಅವನ ಇರುವಿಕೆ ಗೊತ್ತಾಯಿತು ಅಂದರೆ ಪ್ರತಿ ಕ್ಷಣಕ್ಕೆ ನಾವು ಅವನನ್ನು ನೆನೆಸ್ತೇವೆ. ಆ ಭಗವಂತನ ಮಹಿಮೆ ಅಪರಂಪಾರವಾಗಿದೆ. ಶ್ರೀ ಅಂದರೆ ಒಂದರ್ಥ ಶೋಭೆ ಅಂತ, ಎರಡನೇ ಅರ್ಥ ಸರಸ್ವತಿ ಅಂತ ಅರ್ಥ, ಮೂರನೇ ಅರ್ಥ ಸಂಪತ್ತು ಅಂತ ಅರ್ಥ, ನಾಲ್ಕನೇ ಅರ್ಥ ಸಿರಿವಂತಿಕೆ ಅಂತ ಅರ್ಥ, ಐದನೇ ಅರ್ಥ ಕೀರ್ತಿ ಅಂತ ಅರ್ಥ, ಆರನೇ ಅರ್ಥ ಕಮಲ ಅಂತ ಅರ್ಥ. ಪರಮಾತ್ಮ ಇದೆಲ್ಲವನ್ನು ತನ್ನ ಅಧೀನದಲ್ಲಿಟ್ಟುಕೊಂಡಿದ್ದಾನೆ. ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮ ಶೋಭೆಯನ್ನು, ಸರಸ್ವತಿ ದೇವಿಯನ್ನು, ಸಂಪತ್ತನ್ನು, ಸಿರಿವಂತಿಕೆಯನ್ನು, ಕೀರ್ತಿಯನ್ನು, ಕಮಲ ಎಲ್ಲವನ್ನು ತನ್ನ ಅಧೀನದಲ್ಲಿಟ್ಟುಕೊಂಡಿದ್ದಾನೆ. ಆದ್ದರಿಂದ ಶ್ರೀಧರ ರೂಪಿಯಾಗಿಂಥ ಪರಮಾತ್ಮ ಅವನ ಮಹಿಮೆ ಅತ್ಯಂತ ಅತ್ಯಂತ ಪರಂಪಾರವಾಗಿದೆ. ಇಂತಹ ಶ್ರೀಧರನ ಮಹಿಮೆಯನ್ನು ಕೊಂಡಾಡಿದರೆ ನಮಗೆ ನಮ್ಮ ಮುಖದಲ್ಲಿ ಶೋಭೆ, ನಮ್ಮ ಮುಖದಲ್ಲಿ ಸರಸ್ವತಿ ಎಂದರೆ ವಿದ್ಯೆ, ನಮ್ಮ ಮನೆಯಲ್ಲಿ ಸಂಪತ್ತು, ನಮಗೆ ಒಳ್ಳೆಯ ಸದ್ಬುದ್ಧಿ, ಒಳ್ಳೆಯ ಕೀರ್ತಿ, ಒಳ್ಳೆಯ ಸೌಂದರ್ಯ ಪ್ರಾಪ್ತಿಯಾಗ್ತದೆ. ಆದ್ದರಿಂದಲೇ ಆದರಣೀಯರನ್ನು, ಕರೆಯುವಾಗ ಮೊದಲು ಶ್ರೀ ಎಂದು ಕರೀತೇವೆ. ಶ್ರೀದೇವರು, ಶ್ರೀ ಗುರುಗಳು, ಶ್ರೀ ಕ್ಷೇತ್ರ, ಶ್ರೀ ದೇವತೆಗಳು, ಹೀಗೆ ನಾವು ಸಂಬೋಧನೆಯನ್ನು ಮಾಡ್ತೇವೆ. ಅದಕ್ಕೆ ಶಾಸ್ತ್ರದಲ್ಲಿ ಆದರಣೀಯರಾಗಿರುವಂತಹ ವ್ಯಕ್ತಿಗಳನ್ನು, ಆದರಣೀಯ ಅಧಿಕಾರಿಗಳನ್ನು, ಆದರಣೀಯ ದೇವತೆಗಳನ್ನು ಶ್ರೀ ಸಹಿತವಾಗಿಯೇ ಕರಿಬೇಕು ಅಂತ ಹೇಳಿದ್ದಾರೆ. ಆಗ ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮ ಅನುಗ್ರಹ ಮಾಡಿ ಈ ಮೊದಲೇ ಹೇಳಿದಂತಹ ಎಲ್ಲ ಸಂಪತ್ತು ಸುಖಗಳನ್ನು ಕಳಿಸ್ಕೊಡ್ತಾನೆ, ಕರುಣಿಸ್ತಾನೆ. ಶ್ರೀ ಶಬ್ದಕ್ಕೆ ಇನ್ನೊಂದು ಅರ್ಥ ಲವಂಗ ಅಂತಲೂ ಇದೆ. ಹೇಗೆ ಮುಖದಲ್ಲಿ ಲವಂಗ ಇಟ್ಟುಕೊಂಡಾಕ್ಷಣ ಆ ಮುಖದಿಂದ ದುರ್ವಾಸನೆಯೆಲ್ಲ ಹೊರಟು ಹೋಗುತ್ತದೆಯೋ ಹಾಗೆಯೇ ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮನ ಮಹಿಮೆ ನೆನೆಸಿದಾಕ್ಷಣ ಎಲ್ಲ ಪಾಪಗಳು ಹೊರಟು ಹೋಗುತ್ತೆ. ಅದಕ್ಕೋಸ್ಕರವೇ ನಾನು ತಪ್ಪು ಮಾಡಿದ್ದೇನೆ, ನಾನು ಪಾಪಿ ಎಂದು ಚಿಂತೆ ಮಾಡುತ್ತಾ ರಾತ್ರಿ ನಿದ್ರೆ ಇಲ್ಲದೆ ದುಃಖ ಪಡಬೇಡಪ್ಪ, ಶ್ರೀಧರನ ಹೆಸರನ್ನು ತೆಗೆದುಕೋ ಅಂತ ಹೇಳ್ತಾ ಇದ್ದಾರೆ. ಆ ಶ್ರೀಧರನ ಹೆಸರನ್ನು ತೆಗೆದುಕೊಂಡಾಕ್ಷಣ ಪಾಪಗಳು ಹೊರಟು ಹೋಗುತ್ತೆ, ಭಯವೆಲ್ಲ ದೂರವಾಗುತ್ತದೆ. ಆದ್ದರಿಂದ ಆಲಸ್ಯ ಬಿಟ್ಟು ಭಕ್ತಿಯಿಂದ ಪರಮಾತ್ಮನ ಶ್ರೀಧರ ಎಂಬ ಹೆಸರನ್ನು ತೆಗೆದುಕೋ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಕುಂದಮಾಲಾ ಸ್ತೋತ್ರದಲ್ಲಿ ಮಾ ಬೈಹೇ ಮಂದಮಾನೋ ವಿಚಿಂತ್ಯ ಬಹುದಾಯಾಮಿಹೇ ಚಿರಂ ಯಾತನಾ ನಾಮ್ನೀನ ಪ್ರಭವಂತೆ ಪಾಪರಿಪವಃ ಸ್ವಾಮಿನನು ಶ್ರೀಧರಃ ಆಲಸ್ಯಂ ವ್ಯಪನೀಯ ಭಕ್ತಿಂ ಸುಲಭಂ ಧ್ಯಾಯಸ್ವ ನಾರಾಯಣಂ ಲೋಕಸ್ಯ ವ್ಯಸನಾಪದನೋಕರೋ ದಾಸ್ಯಸ್ಯ ಕಿಂ ನ ಕ್ಷಮಃ. ಆದ್ದರಿಂದ ಭಕ್ತಿಯಿಂದ ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮನನ್ನು, ಲಕ್ಷ್ಮೀಪತಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನನ್ನು ಭಕ್ತಿಯಿಂದ ನೆನೆಸು. ಎಲ್ಲ ಪಾಪಗಳು ಹೊರಟೋಗುತ್ತೆ ಮತ್ತು ಭಯವೂ ದೂರವಾಗುತ್ತೆ. ಆಲಸ್ಯ ಬಿಟ್ಟು ಭಕ್ತಿಯಿಂದ ನೆನೆಸು ಅಂತ ಹೇಳ್ತಾ ಇದ್ದಾರೆ. ನಮಗೆ ದೇವರ ನಾಮ ತೆಗೆದುಕೊಳ್ಳೋಕೆ ಆಲಸ್ಯ ಬರುತ್ತೆ, ಅದನ್ನು ಬಿಟ್ಟು ಭಕ್ತಿಯಿಂದ ಪರಮಾತ್ಮನನ್ನು ಹೆಸರನ್ನು ತೆಗೆದುಕೋ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ರುದ್ರದೇವರು ಪಾರ್ವತೀ ದೇವಿಗೆ ಗೃಹಸ್ಥ ಸ್ತ್ರೀ ಪುರುಷರು ಸುಖಗಳಾಗಿರಬೇಕಾಗಿದ್ದರೆ, ಸುಖಿಗಳಾಗಿರಬೇಕಾಗಿದ್ದರೆ ಶ್ರೀಧರನ ಮಹಿಮೆಯನ್ನು ತಿಳ್ಕೋಬೇಕು ಅಂತ ಹೇಳಿದ್ದಾರೆ. ಶ್ರೀಧರಂ ದೇವಿ ವಿಜ್ಞೇಯ ಶ್ರೀಪದಂ ಗ್ರಹಿಣಾಂ ಸದಾ ಹೇಳ್ತಾ ಇದ್ದಾರೆ ಪಾರ್ವತಿ ದೇವಿ. ಆ ಶ್ರೀಧರ ರೂಪಿಯಾಗಿರುವಂತಹ ಆ ಪರಮಾತ್ಮನನ್ನು ಯಾವಾಗಲೂ ಸ್ಮರಣೆ ಮಾಡು, ಅವನ ಪಾದಕ್ಕೆ ಶರಣು ಹೋಗು.
ಆಗ ನಿನ್ನನ್ನು ಪರಮಾತ್ಮ ರಕ್ಷಣೆ ಮಾಡಿಯೇ ಮಾಡ್ತಾನೆ. ಅವನ ಮಹಿಮೆಯನ್ನು ತಿಳ್ಕೊ. ಸುಮ್ಮನೆ ಹೋಗಿ ನಮಸ್ಕಾರ ಮಾಡೋದಲ್ಲ. ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಆ ಹಾಡನ್ನು ಹೇಳುವಾಗ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಆ ರೀತಿ ಹಾಡಿದಾಗ ಆಗ ನಮಗೆ ಆ ಆನಂದ ಸಿಕ್ಕತ್ತೆ. ಕಾಖಂಡಕಿ ಮಹಿಪತಿ ದಾಸರು ಶ್ರೀಧರನನ್ನು ಹೀಗೆ ಹೊಗಳಿದ್ದಾರೆ. ಶ್ರೀಧರ ನೀಯನ್ನಾಧಾರ, ಬುಧಜನ ಸಹಕಾರ ಮನೋಹರ, ಮಾಧವನೀಯನ್ನ ಜೀವ, ಯದುಕುಲೋದ್ಭವ ನೀನೇನೇ ಎನ್ನ ದೈವ, ಕೇಶವಾಯಿ ನೀ ಎನಗೋಲು, ದಾಸ ಮಹಿಪತಿ ಶ್ರೀ ಕಾವ ಶ್ರೀ ವಾಸುದೇವ. ಹೇಳ್ತಾ ಇದ್ದಾರೆ, ಅಪ್ಪ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ನನಗಾಧಾರ ನೀನೇ, ಎಲ್ಲರಿಗೂ ಆಧಾರ ಅವನೇ. ಬುಧಜನ ಸಹಕಾರ ಅಂತ ಜ್ಞಾನಿಗಳಿಗೆ ಅನುಕೂಲ ಮಾಡಿಕೊಳ್ಳುವಂತಹ ಕೊಡುವಂತಹ ಹೇ ಪರಮಾತ್ಮ, ನೀ ಅಂಥವನು, ಮಹಾಲಕ್ಷ್ಮಿಯ ಪತಿಯಾಗಿದ್ಯಪ್ಪ, ಮಹಾಲಕ್ಷ್ಮಿಗೆ ಆನಂದವನ್ನು ಕೊಡ್ತೀಯಪ್ಪ. ಅಂತಹ ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮ ನೀನೇ ನನಗೆ ಆಧಾರನಾಗಿದ್ದೆ, ನಾನು ನಿನಗೆ ಆಶ್ರಯಕ್ಕೆ ಬಂದಿದ್ದೇನೆ, ನೀನೇ ನನಗೆ ಆಧಾರಪ್ಪ. ಮಾಧವ ನೀ ಎನ್ನ ಜೀವ ಅಂತ ಇದ್ದಾರೆ. ನಿನ್ನ ಜೀವ ಅಂತಂದರೆ ನೀನೇ ನನ್ನ ಸರ್ವಸ್ವವಾಗಿದ್ದೆ. ಮಾಧವ ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ, ನೀನೇ ನನಗೆ ಸಕಲವೂ ಆಗಿದ್ದಿ. ನನ್ನ ಜೀವನಾಗಿದ್ದೆ ಅಂದ್ರೇನು, ನೀನೇ ನನಗೆ ಸಕಲವೂ ಆಗಿದ್ದಿ. ಯದುಕುಲೋದ್ಭವ, ಯದುಕುಲದಲ್ಲಿ ಶ್ರೀಕೃಷ್ಣನಾಗಿ ಅವತಾರವನ್ನು ತೆಗೆದುಕೊಂಡಂತಹ ಹೇ ಪರಮಾತ್ಮ, ನೀನೇನೇ ಎನ್ನ ದೈವ ಅಂತ ಇದೆ. ನೀನೇ ನನ್ನ ಸ್ವಾಮಿ, ನೀನೇ ನನ್ನ ಸಕಲವೂ ಆಗಿದ್ದಿ ಪರಮಾತ್ಮ, ನೀನೇ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ, ನೀನೇ ನನ್ನ ದೈವವಾಗಿದ್ದೀಯಪ್ಪ. ಕೇಶವಾಯಿ ನೀ ಎನಗೋಲು, ದಾಸ ಮಹಿಪತಿ ಕಾವ ಶ್ರೀ ವಾಸುದೇವ. ಪರಮಾತ್ಮ ಕೇಶವರೂಪಿಯಾಗಿರುವಂಥ ಹೇ ಪರಮಾತ್ಮ ಶ್ರೀಧರ, ನನಗೆ ಕೋಲು. ಹೇಗೆ ನಡೀಲಿಕ್ಕೆ ಬರದೇ ಇರುವಂತಹ ವೃದ್ಧರಿಗೆ, ಸಾಮಾನ್ಯರಿಗೆ ಅಥವಾ ಸಣ್ಣ ಮಕ್ಕಳಿದ್ದರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗೆ ಪರಮಾತ್ಮ ನಿನಗೆ ನೀ ನನಗೆ ಆಧಾರನಾಗಿದ್ದೆ, ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು, ನಾನು ತಪ್ಪು ದಾರಿಗೆ ಹೋಗ್ತಾ ಇರ್ತೇನೆ, ನಾನು ಮಾಡಿದ್ದೇ ಸರಿ ಅಂತ ಹೇಳಿ ನಮ್ಮ ಮನಸ್ಸಿಗೆ ಬಂದ ದಾರಿಗೆ ಹೋಗ್ತಾ ಇರ್ತೇನೆ. ಆಗ ನೀನು ನನ್ನನ್ನು ಕರೆದುಕೊಂಡು ಇದು ತಪ್ಪಾದ ದಾರಿ, ಇದನ್ನು ಈ ದಾರಿಗೆ ಹೋಗಬೇಡ, ಈ ದಾರಿಗೆ ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ಬೇಕಪ್ಪ. ಯಾಕೆಂದರೆ ನೀನೇ ನನ್ನ ಆಧಾರನಾಗಿದ್ದಿ ಶ್ರೀಧರ.
ದಾಸಮಹಿಪತಿ ಕಾವ ಶ್ರೀ ವಾಸುದೇವ, ವಾಸುದೇವ ರೂಪಿಯಾಗಿರುವಂತಹ ಹೇ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ದಾಸರಾಗಿರುವಂತಹ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ. ಇನ್ನೊಂದು ಕಡೆ ಉರುಗಾದ್ರಿವಾಸ ವಿಠಲ ಅಂತ ಹೇಳಿ ದಾಸರು ಪದ್ಯ ಬರೀತಾರೆ. ಶ್ರೀಧರ ನೀನೆ ಎನ್ನ ಹೃದಯ ಕಮಲದೊಳಿದ್ದು ಮಾಡಿಸಿದ್ದು ನಾ ಮಾಡಿದೆನೋ, ಹಿಂದೆ ಮಾಡಿದ್ದೇನು ಇಂದು ಮಾಡುವುದೇನು, ಮುಂದೆ ಮಾಡತಕ್ಕದ್ದೇನು, ತಂದೆ ನೀನೇ ಮಾಡಿಸಿದ್ದೇ ನಾ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ನಿನ್ನಯ ಜನರ ವಂದಿಸದೆ ಭವಬಂಧನದಿ ನಾನೊಂದೆನೋ, ಇಂದು ತೀರಿತು ಅದಕ್ಕೆ ತಕ್ಕ ಮುಯ್ಯವ ಎನಗೆ ಆನಂದವಾಯಿತು ನಿನ್ನ ಕರುಣರಸಕ್ಕೆ, ಮಂದಭಾಗ್ಯನಿಗೆ ನೀ ತಂದಂತ ಬಂಧನವ ಬಂಧಿಸಿ ಎನ್ನಿಂದ ವಂದನೇನು ಕೊಂಡೆ. 3 ದಿನದಲ್ಲಿ ಹಿಂದೆ ತೋರಿದಂದದಿಯನ್ನ ಅಪರಾಧಗಳ ಎಣಿಸಲಿಲ್ಲ, ಬಾರಿ ಬಾರಿಗೆ ಗುರುಗಳು ಕಾದಿಯರು ಎಂದೆನ್ನ ಎಚ್ಚರಿಸುವುದಕ್ಕೆ ನಾ ಮೈ ಮರೆದೆನು. ಮಾರಮಣನೇ ನೀ ಗುರುವಾಸರದೆ ತ್ವರಿತದೊಳು ಹರಿಗುರು ಪೂಜೆಗೆ ಕಾತರವಿತ್ತೆ. ಸರ್ವಸೇವೆಯ ನೀ ಕರುಣದಿ ಸ್ವೀಕರಿಸು ಶರಣ ರಕ್ಷಕನಹುದೋ ನೀನು. ಉರಗಗಿರಿವಾಸ ಶ್ರೀ ವೆಂಕಟೇಶನೇ ಎನ್ನ ಸರ್ವಾಪರಾಧಗಳ ಕ್ಷಮಿಸೋ. ಅರಿತವನು ನಾನಲ್ಲವೆಂದೆನ್ನ ಕೈ ಬಿಡದೆ ದುರಿತ ಪರಿಹರಿಸಿ ಕಾಯೋ ಶೌರ್ಯ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಶ್ರೀಧರ ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ, ನೀನೇ ನನ್ನ ಹೃದಯ ಕಮಲದಲ್ಲಿದ್ಯಪ್ಪ. ನನ್ನದೇನು ಎಲ್ಲರ ಹೃದಯ ಕಮಲದಲ್ಲಿ ನೀನೇ ಇದ್ದಿ. ನೀ ಏನು ಹೃದಯ ಕಮಲದಲ್ಲಿದ್ದು ಆ ದೇವತೆಗಳ ಅಂತರ್ಗತನಾಗಿ ಏನು ಮಾಡಿಸಿದೋ ಅದನ್ನು ಮಾಡಿನಪ್ಪ. ನಾ ಇನ್ನು ಸ್ವತಂತ್ರ ಇದ್ದೇನೇನೋ? ಹಿಂದೆ ಏನು ಮಾಡಿದ್ದೇನೆ, ಈಗ ಏನು ಮಾಡ್ತಾ ಇದ್ದೇನೆ, ಇವತ್ತು ಮುಂದೆ ಏನು ಮಾಡ್ತಾ ಇದ್ದೇನೆ ಎಲ್ಲ ನಿನ್ನ ಇದರಿಂದಲೇ. ನಾನಂತೂ ಸರ್ವತಂತ್ರ ಸ್ವತಂತ್ರ ಅಲ್ಲ, ನೀನೇ ಸ್ವತಂತ್ರ, ನೀನೇ ಎಲ್ಲ ಮಾಡಿಸಿದ್ದು ನಾ ಮಾಡ್ತಾ ಇದ್ದೆ. ಆದ್ದರಿಂದ ಹೃದಯ ಕಮಲದಲ್ಲಿದ್ದು ನೀ ಏನು ಮಾಡಿಸಿದ ಅದನ್ನೇ ಮಾಡಿದ್ದೇನೆ ಪರಮಾತ್ಮ. ಹಿಂದೆ ನಿನ್ನ ಜನರ ಅಂದರೆ ನಿನ್ನ ಭಕ್ತರ ನಾ ಏನು ಮಾಡೋದು ವಂದಿಸದೆ ಭವಬಂಧನದಿ ನಾನು ಅಂತೇನೆ. ಇದನ್ನೆಲ್ಲರೂ ನೆನಪಿಟ್ಕೊಳ್ಳಿ. ಪರಮಾತ್ಮನ ಭಕ್ತರಿಗೆ ಎಂದು ಅವಮಾನ ಮಾಡಲಿಕ್ಕೆ ಹೋಗಬೇಡ. ಅವ್ರೇನು ಮಾಡ್ತಾರೆ, ನಾನೇ ಭಾಳ ಮಾಡ್ತೀನಿ, ಅವ್ರು ಹಂಗಿದ್ದಾರೆ, ಅವ್ರು ಹಿಂಗಿದ್ದಾರೆ, ಇದೆಲ್ಲ ಬೇಡ. ಅದನ್ನು ನೋಡ್ಕೊಳ್ಳಿಕ್ಕೆ ಪರಮಾತ್ಮ ಇದ್ದಾನೆ. ನಿಮ್ಮ ಕೆಲಸ ಏನು? ಅವರನ್ನು ಕಂಡಾಕ್ಷಣ ನಮಸ್ಕಾರ ಮಾಡಿ. ಆ ನಮಸ್ಕಾರ ಅವಲ್ಲೆಲ್ಲ ಪರಮಾತ್ಮನಿಗೆ. ಇಲ್ಲದೇ ಇದ್ದರೆ ಆ ಪರಮಾತ್ಮನೇ ನಿಮಗೆ ಇದು ಮಾಡ್ತಾನೆ, ಶಿಕ್ಷೆ ಕೊಡ್ತಾನೆ.
ಆದ್ದರಿಂದ ಪರಮಾತ್ಮ, ಹಿಂದೆ ನಿನ್ನ ಭಕ್ತರನ್ನು ವಂದಿಸದೆ ಈ ಸಂಸಾರ ಸಾಗರದಲ್ಲಿ ಸಿಕ್ಕಾಕೊಂಡಿದ್ದೆ, ಸಿಕ್ಕಿ ಹಾಕಿಕೊಂಡು ಒದ್ದಾಡ್ತಾ ಇದ್ದೆ. ಇಂದು ತೇರಿತು ಅದಕ್ಕೆ ತಕ್ಕ ಮುಯ್ಯವ ಎನಗೆ ಆನಂದವಾಯಿತು ನೀ ಕರುಣೆ. ಇಂದು ನಿನ್ನ ಭಕ್ತರ ಸಂಘದಲ್ಲಿದ್ದೇನೆ ಪರಮಾತ್ಮ, ಅದೆಲ್ಲ ಹೋಯ್ತಪ್ಪ, ಅದೇನು ತಪ್ಪುಗಳನ್ನು ಮಾಡಿದ್ದೆ ಅದೆಲ್ಲ ಹೊರಟು ಹೋಯ್ತು. ಮಂದಭಾಗ್ಯನಾಗಿರುವಂತಹ ಸಾಮಾನ್ಯ ಮನುಷ್ಯನಾಗಿರುವಂತಹ ನನಗೆ ನೀನು ಆ ಸಜ್ಜನರ ಸಂಘವನ್ನು ಕೊಟ್ಟು ಅವರ ಜೊತೆಗಿಟ್ಟು ನನ್ನ ಈ ಸಂಸಾರದ ಬಂಧನವನ್ನು ಬಿಡಿಸಿದಪ್ಪ. ಈ ಸಂಸಾರದಲ್ಲಿ ಹಾಕಿದವನು ನೀನೇ, ಇದನ್ನು ಬಿಡಿಸುವವನು ನೀನೇ. ನೀನು ಹೆಂಗೆ ಬಂದು ಬಿಡಿಸ್ದೆ? ಈ ಸಂಸಾರ ಬಂಧಿಸೋನು ನೀನೇ. ಎನ್ನಿಂದ ವಂದನೆಯ ಕೊಂಡೆ. ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ, ನೀ ಏನು ಮಾಡಿದಿ? ದೇವ್ರಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳಿಸ್ಕೊಟ್ಟು ಸಜ್ಜನರ ಸಂಘದಲ್ಲಿದ್ದರಿಂದ. ಆ ಸಜ್ಜನರು ಹೇಳಿದರು, ಹಿರಿಯರನ್ನು ಕಂಡಾಗ ನಮಸ್ಕಾರ ಮಾಡು, ತಂದೆ ತಾಯಿಗಳನ್ನು ಕಂಡಾಗ ನಮಸ್ಕಾರ ಮಾಡು, ಮತ್ತು ಪರಮಾತ್ಮ ಸರ್ವೋತ್ಕೃಷ್ಟನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಕಂಡಾಕ್ಷಣ ನಮಸ್ಕಾರ ಮಾಡು. ನಾವೇನು ಮಾಡ್ತೀವಿ ಅಂದರೆ ದೇವಸ್ಥಾನಕ್ಕೆ ಹೋಗಿ ಅವನ ಎದುರಿಗೆ ನಿಂತಿರ್ತೇವೆ, ಮತ್ತು ಅಕ್ಕಪಕ್ಕದಲ್ಲಿ ನೋಡ್ಕೊಂಡು ಅವರೇನು ಮಾಡ್ತಾಯಿದ್ದಾರೆ ಇವರೇನು ಮಾಡ್ತಾಯಿದ್ದಾರೆ ನೋಡ್ತೇವೆ. ಇದಕ್ಕಿಂತ ಮೂರ್ಖತನ ಬೇರೆ ಯಾವುದೂ ಅಲ್ಲ. ಅವನ ಎದುರಿಗೆ ನಿಂತಾಗ ಅವನನ್ನೇ ಸ್ಮರಣೆ ಮಾಡಬೇಕು, ಅವನ ಮೂರ್ತಿಯನ್ನೇ ನೋಡಬೇಕು, ಅದನ್ನೇ ಹೃದಯ ಮಂದಿರದಲ್ಲಿ ಇಟ್ಕೋಬೇಕು. ಆಗ ಪರಮಾತ್ಮ ನಮ್ಮನ್ನು ಅನುಗ್ರಹ ಮಾಡ್ತಾನೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಪರಮಾತ್ಮ ನಿನ್ನ ಭಕ್ತರನ್ನು ವಂದಿಸದೆ ಈ ಸಂಸಾರ ಸಾಗರದಲ್ಲಿ ಸಿಕ್ಕಿ ಹಾಕ್ಕೊಂಡಿದ್ದೆ. ಸಿಕ್ಕಾಕೊಳ್ಳೋದಷ್ಟೇ ಅಲ್ಲ, ನೊಂದು ಹೋಗಿದ್ದೆ. ಇಂದು ಅದು ಮುಗಿತಪ್ಪ. ಈಗ ನಿನ್ನ ಭಕ್ತರ ದರ್ಶನವಾಯಿತು, ನಿನ್ನ ಭಕ್ತರ ಸಂಘ ಸಿಕ್ಕಿತು, ನನಗೆ ಆನಂದವಾಗಿದೆ ಪರಮಾತ್ಮ. ಇದು ನಿನ್ನ ಅನುಗ್ರಹದಿಂದಲೇ, ನಿನ್ನ ಅನುಗ್ರಹದಿಂದಲೇ ಈ ಭಾಗ್ಯ ಸಿಕ್ಕಿದೆ ನನಗೆ. ಆದ್ದರಿಂದ ನಿನಗೆ ನಮಸ್ಕಾರ ಮಾಡಿ ಬೇಡ್ಕೋತಾ ಇದ್ದೇನೆ ಪರಮಾತ್ಮ, ಈಗ ನನ್ನನ್ನು ಈ ಸಂಸಾರ ಬಂಧನದಿಂದ ಬಿಡಿಸಪ್ಪ.
3 ದಿನದಲ್ಲಿ ಹಿಂದೆ ತೋರಿದಂದದಿಯನ್ನ ಅಪರಾಧಗಳ ಎಣಿಸಲಿಲ್ಲ. ಎಷ್ಟೋ ಅಪರಾಧಗಳು ಮಾಡಿದ್ದ, ಏನೇನು ಅಪರಾಧ ಮಾಡಿದೆ ಅಂತ ಅನ್ನೋದನ್ನು ಇಲ್ಲೆಲ್ಲ ತೋರಿಸಿಕೊಟ್ಟಿದ್ದು. ಆ ಅಪರಾಧ ಮಾಡಿದಾಗೆಲ್ಲ ಗುರುಗಳು, ಏ ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡು. ಗುರುಗಳು ಹಾಗೆ ಹೇಳಿದಾಗ ಅವ್ರ ಮೇಲೆ ಸಿಟ್ಟಾಗಬೇಡ್ರಿ, ಅವರಲ್ಲಿ ನಿಂತುಕೊಂಡು ಪರಮಾತ್ಮನೇ ಹಾಗೆ ಹೇಳಿಸಿದ್ದಾನೆ, ಹೀಗೆ ಮಾಡಬೇಡ ಹೀಗೆ ಮಾಡಬೇಡ ಅಂತ. ನಾನು ಹೇಳಿದ್ದೇನೆ, ಬಹಳ ಸಲ ಹೇಳಿದ್ದೇನೆ, ದೇವಸ್ಥಾನಕ್ಕೆ ಹೋಗಿರ್ತೇವೆ, ಆ ಎದುರಿಗಿರುವಂತಹ ಅನಂತ ಕೋಟಿ ಬ್ರಹ್ಮಾಂಡನಾಗಿರುವಂತಹ ಆ ಪರಮಾತ್ಮನನ್ನು ನೋಡುವುದನ್ನು ಬಿಟ್ಟು ಅವರೇನು ಮಾಡ್ತಾ ಇದ್ದಾರೆ, ಇವರೇನು ಮಾಡ್ತಾರೆ, ಯಾರು ಬಂದಿದ್ದಾರೆ, ಯಾರಿಲ್ಲ ಅಂತ ನೋಡ್ತಾ ಕೂತೀವಿ. ಅಲ್ಲಿ ತನಕ ಹೋಗಿ ಪಾಪಗಳನ್ನ ಕಟ್ಕೋತೇವೆ. ಇಲ್ಲ, ದೃಷ್ಟಿ ನಿನ್ನ ಪಾದದಲ್ಲಿ ನೆಲೋ ಹಾಗೆ ಮನಮುಟ್ಟಿ ನಾನಿನ್ನ ಭಜಿಸುವ ಹಾಗೆ ಆ ಪರಮಾತ್ಮನನ್ನು ಭಕ್ತಿಯಿಂದ ನೆನೆಸುವಂತೆ ಆ ಪಾದದಲ್ಲಿಯೇ ನಮ್ಮ ದೃಷ್ಟಿ ಇರಬೇಕು. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮನ ಪಾದದಲ್ಲಿಯೇ ನಮ್ಮ ದೃಷ್ಟಿ ಇರಬೇಕು. ಆಗ ಪರಮಾತ್ಮ ಅಪರಾಧಗಳನ್ನು ಎಣಿಸುವುದಿಲ್ಲ. ಹಾಗಂತೇಳಿ ಬೇಕಾದಷ್ಟು ಅಪರಾಧ ಮಾಡ್ತೀನಿ, ಹೋಗಿ ನಮಸ್ಕಾರ ಮಾಡ್ತೀನಿ ಅಂದ್ರಿಲ್ಲ, ಬೇಕಂತೆ ಮಾಡಿದ್ರಿಲ್ಲ. ತಿಳಿದೆಯೋ ತಿಳಿಯದೆಯೋ ನಾವು ಅನೇಕ ತಪ್ಪುಗಳನ್ನ ಮಾಡ್ತೇವೆ ದಿನಕ್ಕೆ. ಅಂತಹ ಅಪರಾಧಗಳನ್ನು, ತಿಳಿದೇ ಮಾಡದೇ ಇರುವಂತಹ ಅಪರಾಧಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ. ಯಾಕೆಂದರೆ ಕರುಣಾ ಸಮುದ್ರ. ಹೇಗೆ ಕೂಸು ತಪ್ಪು ಮಾಡಿದ್ರು ತಾಯಿ ಅದನ್ನು ಕ್ಷಮಿಸಿ ಎತ್ಕೊಂಡು ಅದಕ್ಕೆ ಮುದ್ದು ಮಾಡಿ ಅದನ್ನು ರಕ್ಷಣೆ ಮಾಡ್ತಾಳೆ, ಹಾಗೆ ಪರಮಾತ್ಮ ನಾವು ದಿನಕ್ಕೇನು ಪ್ರತಿ ಕ್ಷಣಕ್ಕೆ ಅನಂತ ಅಪರಾಧ ಮಾಡ್ತೇವೆ. ಅದಕ್ಕೆ ದಾಸರು ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ ಇರುಳು ಹಗಲು ನೆನೆ ಹರಿಯ ಮನವೇ. ಆ ಮನಸ್ಸಿಗೆ ಪ್ರಾರ್ಥನೆ ಮಾಡ್ಕೋತಾರೆ. ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸೋದು, ಕ್ಷಣ ಅಲ್ಲ, ಕ್ಷಣದ ಸಣ್ಣ ಭಾಗವಾಗಿರುವಂತಹ ಲವ ತ್ರುಟಿಗೂ ಅವನನ್ನು ನೆನೆಸ್ತಾರೆ. ಬೇರೆ ಕಡೆ ಲಕ್ಷ್ಯ ಕೊಡಬೇಡ, ಯಾವಾಗಲೂ ಅವನನ್ನು ನೆನೆಸ್ತಾರೆ. ಆಗ ಪರಮಾತ್ಮ ರಕ್ಷಣೆ ಮಾಡಿ ಮಾಡಿ ಬೇಕಂತೆ ತಪ್ಪು ಮಾಡಿ ಪರಮಾತ್ಮನ ಹೆಸರು ತೆಗೆದುಕೊಳ್ತೇನೆ ಅಂದ್ರಿಲ್ಲ. ಪರಮಾತ್ಮ ಗುರುಗಳು ಕಾದಿಹರು ಅಂತ ಹೇಳ್ತಾ ಇದ್ದಾರೆ. ಗುರುಗಳಂತರ್ಯಾಮಿಯಾಗಿದ್ದು ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಯಾಮಿಯಾಗಿರುವಂತಹ ಪರಮಾತ್ಮ ನಮ್ಮನ್ನು ಯಾವಾಗಲೂ ಕಾಯ್ತಾ ಇರ್ತಾರೆ. ದೇಹದಲ್ಲಿ ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಆ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಮ್ಮನ್ನು ಕಾಯ್ತಾ ಇರ್ತಾನೆ.
ಆದ್ದರಿಂದ ಆ ಗುರುಗಳಾಗಿರುವಂತಹ ಭಾರತೀ ರಮಣರಾಗಿರುವಂತಹ ವಾಯುದೇವರನ್ನು ಸ್ಮರಣೆ ಮಾಡು, ಯಾವಾಗಲೂ ಸ್ಮರಣೆ ಮಾಡು. ಹೇಳ್ತಾ ಇದ್ರೆ, ಮಾರಮಣನೇ ನೀ ಗುರುವಾಸರದಿ ತ್ವರಿತದೊಳು ಹರಿಗುರು ಪೂಜೆಗೆ ಕಾತರವನು. ಹೇಳ್ತಾ ಇದ್ದಾರೆ, ಗುರುವಾರದ ದಿವಸ ಪರಮಾತ್ಮನ ಪೂಜೆ ಮಾಡಬೇಕು ಅಂತ ಹೇಳಿ ನನಗೆ ಅನುಗ್ರಹ ಮಾಡಿದೆ. ಹರಿಗುರುಗಳ ಪೂಜೆ ಮಾಡಬೇಕು ಅಂತ ಹೇಳಿ ಅನುಗ್ರಹ ಮಾಡಿದೆ. ಆದ್ದರಿಂದ ನಿನಗೆ ನಮಸ್ಕಾರ ಮಾಡ್ತೇನೆ ಪರಮಾತ್ಮ. ಸರ್ವ ಸೇವೆಯ ನೀ ಕರುಣಿಸಿ ಕರುಣದಿ ಸ್ವೀಕರಿಸು, ಶರಣ ರಕ್ಷಕ ನಹುದೋ ನೀನು. ನಾನು ಮಾಡಿದಂತಹ ಸೇವೆಯನ್ನು ಕರುಣಾಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ಅದನ್ನು ಸ್ವೀಕರಿಸಪ್ಪ. ನೀನೆಂಥವನು? ಶರಣ ರಕ್ಷಕ, ಶರಣಾಗತ ರಕ್ಷಣಾಗಿದ್ದು. ಯಾರು ನಿನಗೆ ಶರಣು ಬರ್ತಾರೆಯೋ ಅಂಥವರನ್ನು ರಕ್ಷಣೆ ಮಾಡ್ತೀಯಂತಿದ್ದಿ. ಆದ್ದರಿಂದ ನನ್ನ ಸೇವೆಯನ್ನು ಸ್ವೀಕಾರ ಮಾಡಿ ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ. ಉರಗಗಿರಿವಾಸ ಶ್ರೀ ವೆಂಕಟೇಶನೇ, ಶೇಷಗಿರಿವಾಸನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಹೇ ವೆಂಕಟೇಶನೇ, ವೆಂಕಟೇಶ ದೇವರೇ, ಎನ್ನ ಸರ್ವಾಪರಾಧಗಳ ಕ್ಷಮಿಸು, ನನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸಪ್ಪ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ತಾನಿ ಸರ್ವಾಣಿ ಮೇ ದೇವ ಕ್ಷಮಸ್ವ ಪುರುಷೋತ್ತಮ. ಪುರುಷೋತ್ತಮನಾಗಿರುವಂತಹ ಪರಮಾತ್ಮ, ಹಗಲು ರಾತ್ರಿ ಅಹರ್ನಿಶಮಯ ಅಂತಂದರೆ ಹಗಲು ರಾತ್ರಿ ಅನಂತ ಅನಂತ ಅಪರಾಧಗಳನ್ನ ಮಾಡ್ತೇನೆ, ಅದನ್ನು ಕ್ಷಮಿಸ್ಬೇಕು. ಹಾಗಂಥೇಳಿ ಬೇಕಂತ ಅಪರಾಧ ಮಾಡೋದಲ್ಲ, ಸರಿಯಾದ ವರ್ಣಾಶ್ರಮ ಧರ್ಮಗಳನ್ನು ತಿಳಿದುಕೊಂಡು, ಗುರುಗಳಿಂದ ತಿಳಿದುಕೊಂಡು ಹಾಗೆ ಮಾಡಬೇಕು. ನಾವು ಸಾಮಾನ್ಯ ಮನುಷ್ಯರಾರಿಂದ ನಮ್ಮಿಂದ ತಪ್ಪುಗಳಾಗ್ತಾ ಇರ್ತೇವೆ, ಅಂಥ ತಪ್ಪುಗಳನ್ನ ಕ್ಷಮಿಸ್ತಾನೆ. ಬೇಕಂತೆ ತಪ್ಪು ಮಾಡಿ ಕ್ಷಮಸು ಪುರುಷೋತ್ತಮ ಅಂದರೆ ಕ್ಷಮಿಸೋದಿಲ್ಲ, ಇದು ನೆನ್ಪಿಟ್ಕೊಡ್ರಿ. ಅರಿತವನು ನಾನಲ್ಲ, ಅಹಂಕಾರ ಬೇಡ. ನಾನೇ ಸರ್ವಜ್ಞಾನ ಎಲ್ಲ ತಿಳ್ಕೊಂಡಿದ್ದೇನೆ, ನನ್ನಂಗೆ ಮಾಡೋರು ಯಾರು, ನನ್ನಂಗೆ ಈ ಅಹಂಕಾರವನ್ನು ಬಿಡು. ಆಗ ಪರಮಾತ್ಮ ಕೈ ಬಿಡದೆ ಅವರ ದುರಿತಗಳನ್ನು ಪರಿಹಾರ ಮಾಡಿ ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಂತಹ ಪರಮಾತ್ಮನನ್ನು ಧ್ಯಾನ ಮಾಡು ಅಂತ ಹೇಳ್ತಾ ಇದ್ದಾರೆ. ಮದನನಯ್ಯ, ಮದನನಯ್ಯ ಅಂತ ಕೇಳ್ತಾರೆ. ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದಾರೆ, ನೀನೆಂಥವನು ಮಾರಾಯ, ನೀನು ಆ ಕಾಮಜನಕನಾಗಿದ್ದಿ, ಅವನ ತಂದೆಯಾಗಿದ್ದಿ, ಆ ಕಾಮನನ್ನು ನಮ್ಮಲ್ಲಿ ಬಂದು ಪೀಡೆ ಮಾಡದಂತೆ ನೋಡ್ಕೊಪ್ಪ. ಯಾವಾಗಲೂ ನನ್ನ ಬಾಯಲ್ಲಿ ನಿನ್ನ ಮಹಿಮೆಯೇ ಇರಬೇಕು. ಹಾಳು ಹರಟೆ ಹೊಡೆಯದೆ, ಕಪ್ಪೆಯಂತೆ ಒಟಗುಟ್ಟದೆ, ಯಾವಾಗಲೂ ನನ್ನ ಬಾಯಿ ನಿನ್ನ ಮಹಿಮೆಯನ್ನೇ ನುಡಿತಾ ಇರಬೇಕು. ನನ್ನ ಹೃದಯ ಮಂದಿರದಲ್ಲಿ ನೀ ಇದ್ದೇ ಇದೆಯಾ, ಆದರೆ ನಿನ್ನ ಇರುವಿಕೆ ನನಗೆ ಗೊತ್ತಾಗಬೇಕು. ಆ ರೀತಿಯಾಗಿ ಸದನ ಮಾಡಪ್ಪ, ಸಂತೋಷದಿಂದ ಶ್ರೀಧರ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ ಇದ್ದಾರೆ. ಆದ್ದರಿಂದ ಹಾಡುವಾಗ ಆ ಸುಂದರ ಮೂರ್ತಿಯಾಗಿರುವಂತಹ ಶ್ರೀಧರನ್ನು ನೆನೆಸಿಕೊಂಡು ಅವನಿಗೆ ಇದನ್ನೇ ಪ್ರಾರ್ಥನೆ ಮಾಡಬೇಕು. ಯಾವಾಗಲೂ ಪರಮಾತ್ಮ ನಿನ್ನ ಮಹಿಮೆಯನ್ನೇ ನುಡಿತಾ ಇರಬೇಕು. ನನ್ನ ಹೃದಯದಲ್ಲಿ ನೀನು ಇದ್ದೇ ಇದೆಯಾ, ನಿನ್ನ ಇರುವಿಕೆಯ ಅನುಭವವನ್ನು ನಾನು ತಂದುಕೊಡಪ್ಪ ಅಂತ ಹೇಳಿ ಮುದದಿ ಅಂತ ಶಬ್ದ ಉಪಯೋಗಿಸ್ತಾ ಇದ್ದಾರೆ. ಸಂತೋಷದಿಂದ ನಾನು ನಿನ್ನ ನೆನೆಸ್ಬೇಕು. ನೀನು ಆನಂದ ಮೂರ್ತಿಯೇ ಇದ್ದಿ. ಆನಂದ ಮೂರ್ತಿಯಾದಂತಹ ನಿನ್ನನ್ನು, ಲಕ್ಷ್ಮೀಪತಿಯಾದಂತಹ ನಿನ್ನನ್ನು ನಾನು ಸಂತೋಷದಿಂದ ನಿನ್ನನ್ನು ನೆನೆಸ್ತಾ ಇರಬೇಕು. ಆ ಶ್ರೀಧರ ನಾಮಕ ಪರಮಾತ್ಮ ಹೇಗಿದ್ದಾನೆ ಅಂತಂದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಸಾಲಂಕೃತನಾಗಿರುವಂತಹ ಚತುರ್ಭುಜಧಾರಿಯಾಗಿರುವಂತಹ ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮನ ಮೇಲಿನ ಬಲಗೈಯಲ್ಲಿ ಚಕ್ರವಿದೆ, ಮೇಲಿನ ಎಡಗೈಯಲ್ಲಿ ಗದೆ ಇದೆ, ಕೆಳಗಿನ ಬಲಗೈಯಲ್ಲಿ ಪದ್ಮ, ಕೆಳಗಿನ ಎಡಗೈಯಲ್ಲಿ ಶಂಖ. ಈ ರೀತಿಯಾಗಿ ಪರಮಾತ್ಮನನ್ನು, ಶ್ರೀಧರ ರೂಪಿಯಾಗಿರುವಂತಹ ಪರಮಾತ್ಮನನ್ನು ಸ್ಮರಣೆ ಮಾಡಿ ಅವನನ್ನು ಪೂಜಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾರೆ ಒಂದೊಂದು ನುಡಿಯನ್ನು, ಎಷ್ಟು ರೂಪದಿಂದ ಎಷ್ಟು ಅರ್ಥವಿಟ್ಟು ಹೇಳ್ತಾ ಇದ್ದಾರೆ. ಮರಯ, ನೀ ಮೊದಲು ನಪ್ಪ ಆಗಿ ನನ್ನ ಹಿಂಗೆ ಓಡಾಡಿಸ್ಬೇಡಪ್ಪ, ಯಾವಾಗಲೂ ನನ್ನ ನಾಲಿಗೆ, ಅದಕ್ಕೆ ಹೇಳಿದ್ರು ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯನ್ನು ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸಲು ಚಾಚಿಕೊಂಡಿರುವಂತಹ ನಾಲಿಗೆ ಅಂತ ಹೇಳ್ತಾರೆ. ದೇವರು ನಾಲಿಗೆ ಕೊಟ್ಟಿದ್ದಾನೆ ಅಂತ ವಟ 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 ಗೊತ್ತು, ಅವ್ರು ಹಂಗಿದ್ದಾರೆ ಇವ್ರು ಹೆಂಗಿದ್ದಾರೆ ಅವೆಲ್ಲ ಬಿಡು, ನೀ ಹೆಂಗಿದ್ದಿ ಮೊದಲು ನೋಡ್ಕೊ. ಅದಕ್ಕೆ ಆಚಾರವಿಲ್ಲ ಅಂದರೆ ಸಂಸ್ಕಾರವನ್ನು ಕೊಡು ನಾಲಿಗೆಗೆ. ನಾಲಿಗೆಗೆ ಸಂಸ್ಕಾರವನ್ನು ಕೊಟ್ಟು ಯಾವಾಗಲೂ ಆ ನಾಲಿಗೆ ಪರಮಾತ್ಮನನ್ನೇ ನುಡಿಯಬೇಕು. ಹೃದಯ ಮಂದಿರ ನೀ ಹೇಳದೇ ಇದ್ರೂ ಪರಮಾತ್ಮ ಇದ್ದೇ ಇದ್ದಾನೆ, ಅವನ ಇರುವಿಕೆಯ ಅನುಭವ ನಮಗೆ ಬರಬೇಕು. ಆ ರೀತಿಯಾಗಿ ಸದನ ಮಾಡು ಅಂತ ಹೇಳ್ತಾರೆ. ನಿನ್ನ ಅನುಭವ ಬರುವಂತೆ ನನ್ನ ಹೃದಯ ಮಂದಿರ ನಿಂತ್ಕೊಳಪ್ಪ. ಸಂತೋಷ ಆನಂದ ಮೂರ್ತಿಯಾಗಿರುವಂಥ ಪರಮಾತ್ಮ ನಿಂತು ಯಾವಾಗಲೂ ನಿನ್ನ ಅನುಭವ ಬರುವಂತೆ ನಂಗೆ ಮಾಡಪ್ಪ ಅಂತ ಹೇಳಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಒಂದೊಂದು ಪದ್ಯವನ್ನು ಹೇಳುವಾಗ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು, ಹೇ ಲಕ್ಷ್ಮಿಯ ಪತಿಯಾಗಿರುವಂತಹ ಪರಮಾತ್ಮ, ನನ್ನ ಮನಸ್ಸು ಯಾವಾಗಲೂ ನಿನ್ನಲ್ಲಿರಬೇಕು. ಅದೇ ರೀತಿಯಾಗಿ ಸಕಲರನ್ನು ನಿಯಮನ ಮಾಡುವಂಥ ಪರಮಾತ್ಮ ನನ್ನ ಮನಸ್ಸು ಹಾಗೇ ಆಗಲಿ ಅಂಥೇಳಿ ನಿಯಮನ ಮಾಡಪ್ಪ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ. ನನ್ನ ಹೃದಯ ಮಂದಿರದಲ್ಲಿ ಯಾವಾಗಲೂ ಸ್ಥಿರವಾಗಿ ನಿಲ್ಲಪ್ಪ. ನಿನ್ಗೆ ಗೊತ್ತಿಲ್ಲದೆ ಹೃದಯ ಮಂದಿರ ಇದ್ದಾರೆ, ಆದರೆ ನಿನ್ನ ಇರುವಿಕೆಯ ಅನುಭವ ನಂಗೆ ಪ್ರತಿ ಕ್ಷಣಕ್ಕೆ ಬರಬೇಕು, ಪ್ರತಿ ಕ್ಷಣಕ್ಕೆ ನಿನ್ನ ಸ್ಮರಣೆ ಮಾಡಬೇಕು ಅಂಥೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ದಾಸರು ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮೆನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.